Newsefivege ಸ್ವಾಗತ. ರಾಜ್ಯ ಕಂಡ ಶ್ರೇಷ್ಠ ಸಮಾಜ ಸುಧಾರಕ ಡಿ ದೇವರಾಜ ಅರಸು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ನೂರ ಒಂಬತ್ತನೇ ಡಿ ದೇವರಾಜ ಅರಸು ಜನ್ಮದಿನಾಚರಣೆ. ತಾಲೂಕು ಆಡಳಿತ, ನಗರಸಭೆ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಚಿಂತಾಮಣಿಯವರ ಸಂಯುಕ್ತಾಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮದಿನವನ್ನು ಆಚರಿಸಲಾಯಿತು. ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಮಾತನಾಡಿ, ಡಿ ದೇವರಾಜ ಅರಸು ಅವರು ರಾಜ್ಯ ಕಂಡ ಶ್ರೇಷ್ಠ ಸಾಮಾಜಿಕ ಸುಧಾರಕರು. ಸತತ ಹತ್ತು ವರ್ಷ ಶಾಸಕರಾಗಿ ಆಯ್ಕೆಯಾಗಿದ್ದ ಅರಸರವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದರು. ಅವರ ಅಧಿಕಾರಾವಧಿಯಲ್ಲಿ ಸಮಾಜದಲ್ಲಿ ಅನೇಕ ಸುಧಾರಣೆಗಳನ್ನು ತಂದರು. ಬಡತನ ನಿರ್ಮೂಲನೆ ಅವರ ಮೊದಲ ಆದ್ಯತೆ. ರಾಜ್ಯದಲ್ಲಿ ಸುಧಾರಣೆ ತರಲು ಶೈಕ್ಷಣಿಕ ಹಾಗೂ ತಂತ್ರಜ್ಞಾನ ಹೊಂದಿದ ಮಂತ್ರಿಮಂಡಲವನ್ನು ರಚಿಸಿದ್ರು. ಉಳುವವನಿಗೆ ಭೂಮಿ, ಹಾವನೂರು ಆಯೋಗದಂತಹ ಪ್ರಮುಖ ನಿರ್ಧಾರಗಳ ಪ್ರತಿಫಲ ಇಂದಿನ ಪೀಳಿಗೆಗೆ ಸಿಗ್ತಾ ಇದೆ. ಇನ್ನು ಗೇಣಿ ಹೋರಾಟದ ಅನುಷ್ಠಾನ ಆಗದಿದ್ರೆ, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಹಾವನೂರು ಆಯೋಗ ರಚಿಸದಿದ್ರೆ ಈವರೆವಿಗೂ ಬಹುಸಂಖ್ಯಾತರಿಗೆ ನ್ಯಾಯ ಸಿಗ್ತಾ ಇರಲಿಲ್ಲ ಅಂದ್ರು. ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಪೌರಾಯುಕ್ತರಾದ ಚಲಪತಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಮುನಿರೆಡ್ಡಿ ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು ಭಾಗವಹಿಸಿದ್ದರು.
ಬಯಸ್ತಾ ಏನು ನಾವು ಸರಿಸುಮಾರು ಒಂದು ವರ್ಷದ ಹಿಂದೆ ಇದೇ ರೀತಿ ಒಂದು ಜನ್ಮದಿನಾಚರಣೆಯನ್ನು ಇದೇ ರೀತಿಯಲ್ಲಿ ಮಾಡಿದಾಗ ನಾನು ಹೇಳಿದ್ದೆ, ಇಡೀ ದೇಶಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆದರೆ ನಮ್ಮ ರಾಜ್ಯಕ್ಕೆ ದೇವರಾಜು ಅರಸು ಅವರು ಅಂತ. ಯಾಕೆ ನೀನು ಈ ರೀತಿಯಾದಂತಹ ಒಂದು ಕಂಪ್ಯಾರಿಸನ್ ಮಾಡಿದೆ ಅಂದ್ರೆ, ಏನು ನಮ್ಮ ಬ್ರಿಟಿಷ್ ಪೂರ್ವ ಕಾಲದಿಂದನೂ ನಮ್ಮಲ್ಲಿ ಏನು ದಾಸ್ಯತನ ಇತ್ತು, ಗುಲಾಮಗಿರಿ, ಬೇರೆ ಬೇರೆ ರೂಪದಲ್ಲಿ ಇದ್ದಂತಹ ಒಂದು ದಾಸ್ಯತನವನ್ನು ಹೋಗಲಾಡಿಸೋದಕ್ಕೋಸ್ಕರ ಎಲ್ಲ ಸಮಾಜದಲ್ಲಿರುವಂತಹ ಎಲ್ಲ ಜನರು, ಎಲ್ಲ ನಾಗರಿಕರು ಒಂದೇ ಅನ್ನೋ ಒಂದು ಒಂದು ಅಸಮಾನ, ಒಂದೇ ಒಂದು ಒಂದು ಸಮಾನತೆಯನ್ನ ಬೆಳೆಸೋದಕ್ಕೋಸ್ಕರ ಏನು ಅಂಬೇಡ್ಕರ್ ಅವರು ಪ್ರಯತ್ನ ಪಟ್ಟು ನಮಗೋಸ್ಕರ ಒಂದು ಸಂವಿಧಾನವನ್ನು ತರಿಸಿ ಎಲ್ರಿಗೂ ಕೂಡ ಒಂದು ರಿಸರ್ವೇಶನ್ ಅನ್ನು ಕ್ರಿಯೇಟ್ ಮಾಡಿದ್ರು. ಅದೇ ರೀತಿ ದೇವರಾಜ ಅರಸುರವರು ಇಲ್ಲಿ ಕೇವಲ ಒಂದು ಕೆಲವು ಸ್ತರಗಳಲ್ಲಿ ಹಿಂದುಳಿದಿಲ್ಲ ಜನ, ತುಂಬಾ ಸ್ತರಗಳಲ್ಲಿ ಎಕನಾಮಿಕಲಿ, ಪೊಲಿಟಿಕಲಿ ಒಂದು ಹಿಂದುಳಿದಿದ್ದಾರೆ. ಅಂತ ಜನಗಳಿಗೂ ಕೂಡ ಕರ್ನಾಟಕದಲ್ಲೂ ಕೂಡ ಒಂದು ರಿಸರ್ವೇಶನ್ ಅನ್ನು ತಂದು ಸಮಾನತೆಯನ್ನು ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈಗ ನಾವು ಏನು ಒ ಬಿ ಸಿ ಅಂತ ಕರಿತೀವಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗಗಳು ಅಂತ. ನಮ್ಮಲ್ಲಿ ಕ್ಯಾಟಗರಿ ಒಂದು, ಎರಡು, two A, two B, three A, three B ಅಂತ ವಿವಿಧ ಸ್ತರಗಳಲ್ಲಿ ಕೆಲವು ಜಾತಿಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ರಿಸರ್ವೇಶನ್ ಅನ್ನ ಕೊಟ್ಟು, ಇವರು ಹಿಂಗೆ ಬಿಟ್ರೆ ಸಮಾಜದಲ್ಲಿ ಹಿಂದೆ ಉಳ್ಕೊಂಡ್ಬಿಡ್ತಾರೆ, ಇವ್ರನ್ನ ಸಮಾಜದ ಒಂದು ಮುಂದಿನ ಪಂಕ್ತಿಗೆ ತರಬೇಕು ಅಂದ್ರೆ ಇವರಿಗೆ ಒಂದು ರಿಸರ್ವೇಶನ್ ಅನ್ನೋದು ತುಂಬಾ ಅವಶ್ಯಕತೆ ಇದೆ ಅಂತ ಮನಗಂಡು ಆಗಿನ ಕಾಲದಲ್ಲೇ ನಮಗೋಸ್ಕರ ಒಂದು ಸುಧಾರಣೆಯನ್ನ ಮಾಡಿದ್ರು. ಅದೇ ರೀತಿ ಇವರ ಒಂದು ಇನ್ನೊಂದು ಒಂದು ಅತಿ ದೊಡ್ಡ ವಿಷನರಿ ಥಿಂಕಿಂಗ್ ಏನು ಅಂತಂದ್ರೆ, ನಾವೆಲ್ಲ ಈಗ ಭೂಮಿಗೆ ಒಂದು ಬೆಲೆ ಜಾಸ್ತಿ ಇದೆ ಅಂತ ನಾವು ಈಗ ಇದ್ರ ಬಗ್ಗೆ ಜಾಸ್ತಿ ನಮಗೆ ಎಲ್ಲರಿಗೂ ಅರಿವಾಗ್ತಾ ಇದೆ. ಬಟ್ ಆಗ ಒಂದು ಏನು ಒಂದು ಸುಮಾರು ಮೂವತ್ತು ನಲವತ್ತು ವರ್ಷದ ಹಿಂದೆನೆ ಇದ್ರ ಬಗ್ಗೆ ಮನಗೊಂಡು, ಯಾರಿಗೆ ಜಮೀನು ಸಿಗುತ್ತೋ ಅವನ ಅವನಿಗೆ ಸಮಾಜದಲ್ಲಿ ಒಂದು ಸ್ಥಾನಮಾನ ಸಿಗುತ್ತೆ, ಅವನ ಜೀವನೋಪಾಯಕ್ಕೆ ಒಂದು ಅನುಕೂಲ ಆಗುತ್ತೆ, ಅವನ ಸಂಸಾರ, ಅವನ ಮಕ್ಕಳು ಮರಿಗೆ ಒಂದು ಸುಭದ್ರವಾದಂತಹ ಆರ್ಥಿಕತೆಯ ಒಂದು ಪುನಃ ಏನು ಬುನಾದಿ ಇರುತ್ತೆ ಅಂತ ಒಂದು ಮನಗಂಡು ಆಗಿನ ಕಾಲದಲ್ಲೇ ಭೂ ಸುಧಾರಣಾ ಕಾಯ್ದೆ ಅಂತ ಅವರು ತಂದು.